ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾ,
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ,
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಾನು ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ರೋಡ್ ಉದ್ದಕ್ಕೂ ಕರೀತಾರೆ, ಜೊತೆ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ ಅಂತ ಹೇಳ್ತಾ ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗಲೂ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ ಆ ಮೆಟ್ಲ ಹತ್ರ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ. ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಎಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ.
Yes sir.
Madam ನೋಡಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಪೈಪಿಂಗ್ ಬಾರ್ಡರ್ ಕ್ರೇಪ್ ಸೀರೆ ಕೊಡ್ತಾ ಇದ್ದೀನಿ. ಇದು ಸೇಮ್ ಬಂದು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಏನ್ ಬರುತ್ತೆ ಸೇಮ್ ಫಿನಿಶಿಂಗ್ ಬರುತ್ತೆ. ಇದು ವೆರೈಟಿ ಕೂಡ ಸಖತ್ತಾಗಿದೆ, ಕ್ಲಾತ್ ಕೂಡ ಪ್ರೀಮಿಯರ್ ಕ್ಲಾತ್.
ಹಾ, ವಾವ್,
ಇದು ನಿಮ್ಗೆ ತೌಸಂಡ್ ರುಪೀಸ್ ಬರುತ್ತೆ.
ಸೂಪರ್.
ಯಾಕಂದ್ರೆ ಕೆಲವರು ಅನ್ಕೋಬಹುದು ಏನಪ್ಪಾ ತೌಸಂಡ್ ರುಪೀಸ್ಗೆ ಇದು ಜಾಸ್ತಿ ಅಂತ.
ಹ್ಮ್ ಹಾ
ಲೆಸ್ಸರ್ ಪ್ರೈಸ್ ಅಲ್ಲಿ ಕೂಡ ಬರುತ್ತೆ, ಇಲ್ಲ ಅಂತಲ್ಲ.
ಹಾ
ಬಟ್ ಈ ಕ್ವಾಲಿಟಿ ಇದೆಯಲ್ಲ, ಕ್ವಾಲಿಟಿ ಬಂದು ತುಂಬಾ ಪ್ರೀಮಿಯರ್ ಕ್ವಾಲಿಟಿ ಇರುತ್ತೆ.
ಹ್ಮ್
ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್ ಆಗಿರುತ್ತೆ.
ಓಕೆ.
ಸಾವಿರ ರೂಪಾಯಿನಲ್ಲಿ ಒಂದು ಸಖತ್ತಾದ ಮೈ ಕ್ರೇಪ್ ಸಾರಿ ನೋಡಿ, ಎಲ್ಲ ಬಂದು ತೌಸಂಡ್ ರುಪೀಸ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಥೌಸಂಡ್ ರುಪೀಸಲ್ಲೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಸೊ ನೋಡ್ತಾ ಇದ್ರಲ್ಲವ್ರ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳಲ್ಲಿ ತುಂಬಾನೇ ವೆರೈಟೀಸ್ ಇದೆ. ಇದು ಬರೀ ಸ್ಯಾಂಪಲ್ಸ್ಗಳಾಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೆಕ್ಸ್ಟ್ ಒಂದು ಸಾವಿರದ ನೂರು ರೂಪಾಯಿನಲ್ಲಿ ಪ್ಲೈನ್ ವಿತ್ ಬುಟ್ಟ ಪಲ್ಲು ಕಾಂಟ್ರಾಸ್ಟ್ ಸೂಪರ್ ಐಟಮ್, ಸಖತ್ತಾಗಿದೆ ಐಟಮ್.
ಹಾ, ಹ್ಮ್
ನೋಡ್ತೇನೆ ಖುಷಿ ಆಗ್ಬೇಕು ನೀವು, ಅಷ್ಟು ಚೆನ್ನಾಗಿ ನೋಡಿದೆ.
ಎಸ್ ಎಸ್
ಸಾವಿರದ ನೂರು ರೂಪಾಯಿಗೆ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದೀನಿ. ಬನ್ನಿ ನೋಡಿ, ಖರೀದಿ ಮಾಡಿ, ಸಖತ್ತಾಗಿರೋಂಥ ಐಟಮ್ ನೋಡಿ.
okay sir.
ಇದೆಲ್ಲ ಬಂದು ನಿಮಗೆ ಸಾವಿರದ ನೂರು ರೂಪಾಯಿ ಆಗಿರುತ್ತೆ ನೋಡಿ. ತೌಸಂಡ್ ಹಂಡ್ರೆಡ್ ರುಪೀಸ್ ನಲ್ಲಿ ಒಂದು excellent saree with mini Kanchi saree.
So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಸಚ್ ಎ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನೆಕ್ಸ್ಟ್ ನಾನು ನಿಮ್ಗೊಂದು ಎಕ್ಸಲೆಂಟ್ ಕ್ರೇಪ್ ವಿತ್ ಬುಟ್ಟ ಕೊಡ್ತಾ ಇದ್ದೀನಿ, ಬಿಗ್ ಬಾರ್ಡರ್. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ madam, thousand two hundred rupees.
ಓಕೆ, thousand two hundred, super. ಹಾಂ,
ತುಂಬಾನೇ ಚೆನ್ನಾಗಿದೆ ಸಾರಿ. ಇದರಲ್ಲಿ ಮೂರು ಟೈಪ್ ಬರುತ್ತೆ ವೆರೈಟಿ ನಿಮಗೆ.
ಓಕೆ,
ಈ ಮೂರು ಟೈಪ್ ನಿಮಗೆ ಈ ರೇಂಜಲ್ಲಿ ತೋರಿಸ್ತೀನಿ, ತೌಸಂಡ್ ಟೂ ಹಂಡ್ರೆಡ್ ರೇಂಜಲ್ಲಿ ನೋಡಿ.
ಹಾಂ ಹಾಂ ಹ್ಞೂ.
ಇದೊಂದು ಲೈನ್ಸ್ ಬರುತ್ತೆ, ಇದು ಕೂಡ thousand two hundred madam,
So friends, thousand two hundred ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆಲ್ಲ ಈ ಸೀರೆ. ಇದು ಬೇಕಾದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಸಖತ್ತಾಗಿದೆ. ನನಗೆ ಪರ್ಸನಲಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಇಷ್ಟ. ಯಾಕಪ್ಪ ಅಂದರೆ ವೆರೈಟೀಸ್ ಚೆನ್ನಾಗಿದೆ, ಕಲೆಕ್ಷನ್ಸ್ ಕೂಡ ಸೂಪರ್ ಆಗಿರುತ್ತೆ, ಪ್ರೈಸ್ ಕೂಡ ಅಫೋರ್ಡಬಲ್ ಆಗಿರುತ್ತೆ.
thousand two hundred. ಹೌದು
ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದಾಗಿರುತ್ತೆ. ಓಕೆನಾ?
ನೋಡಿ, ಈ ರೇಂಜಲ್ಲಿ ಇನ್ನೂ ಒಂದು ವೆರೈಟಿ ಬರುತ್ತೆ ನೋಡಿ, ಇದೊಂದು ವೆರೈಟಿ, ಇದು ಕೂಡ thousand two hundred madam.
ಅದೇ ತೌಸಂಡ್ ಟೂ ಹಂಡ್ರೆಡಲ್ಲಿ ಇನ್ನೂ ಒಂದು ಸಾರಿ. Okay,
ಇದು ಕೂಡ ಮಸ್ತ್ ಇದೆ, ಕಲರ್ಸ್ಗಳಂತೂ ಸೂಪರ್ ಕಲರ್. ಇದ್ರಲ್ಲೂ ಸುಮಾರು ವೆರೈಟಿ ಬರುತ್ತೆ, ಕಡಿಮೆ ರೇಟಲ್ಲೂ ವೆರೈಟಿ ಬರುತ್ತೆ, ಇಲ್ಲ ಅಂತಲ್ಲ. ಬಟ್ ನಾನ್ ಕೊಡೋ ವೆರೈಟಿ ಪ್ರೀಮಿಯರ್ ಕ್ವಾಲಿಟಿನೇ, ಯಾವುದೇ ಕಾರಣಕ್ಕೂ ಕ್ವಾಲಿಟಿಲಿ ಮಾತ್ರ ಕಾಂಪ್ರಮೈಸ್ ಮಾಡಲ್ಲ.
ಹ್ಞೂ, ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ, ಕರೆಕ್ಟ್.
ನೋಡಿ, ಇದೆಲ್ಲ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗಿದೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸ್ಯಾರಿ ಬೇಕಂದ್ರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇನ್ನೂ ಕೂಡ ಕಲೆಕ್ಷನ್ಸ್ ಇದೆ.
ನೋಡಿ, ಇನ್ನೂ ಒಂದು ವೆರೈಟಿ ಡಿಜಿಟಲ್ ಪ್ರಿಂಟ್, ಇದು ಕೂಡ thousand two hundred.
S, Digital ಪ್ರಿಂಟಲ್ಲಿ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ. ಇದು ಕೂಡ ಅಷ್ಟೇ, ಸುಮ್ಮನೆ ನಾರ್ಮಲ್ ಅಲ್ಲ. ಸೊ ಇದು ಕಾಮನ್ ಅಲ್ಲ, ತುಂಬ ಡಿಫ್ರೆಂಟ್ ಆಗಿದೆ. ವೆರೈಟೀಸ್ ತುಂಬ ಚೆನ್ನಾಗಿದೆ. ಇದು ಬೇಕಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವೆರೈಟೀಸ್ ಅಂತೂ ತುಂಬ ತುಂಬ ತುಂಬಾನೇ ಇದೆ. ಇವಾಗ ಏನು ನೋಡ್ತಾ ಇದ್ರೆ ಇದು ಬರೀ ಸ್ಯಾಂಪಲ್ಸ್ ಆಗಿರ್ತವೆ.
ಹೌದು, ಇದ್ರಲ್ಲಿ ಇನ್ನೂ ಇದಕ್ಕೂ ಮೀರಿ ಇದಕ್ಕೂ ದಾಟಿ ಇನ್ನೂ ವೆರೈಟೀಸ್ಗಳಿದೆ.
ಹ್ಮ್ ಹ್ಮ್
ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಅಲ್ಲಿ ಈಗ ನಾನು ಜಸ್ಟ್ ನಿಮ್ಗೆ ಒಂದು ತ್ರೀ ತ್ರೀ ಫೋರ್ ವೆರೈಟೀಸ್ ತೋರಿಸಿದ್ದೀನಿ ಮೇಡಮ್.
ಓಕೆ ಸರ್.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೆ ಒಂದು ಪೋಚಂಪಲ್ಲಿ ಸ್ಟೈಲ್ ಬಾಡಿ ಬುಟ್ಟ with lines.
Okay
Excellent saree, super ಆಗಿದೆ. ಇದ್ರ ಬೆಲೆ ಬಂದು ನಿಮಗೆ thousand three hundred rupees madam. ಈ ಸಲ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾ ಇದೀನಿ.
ಓಕೆ
ಬನ್ನಿ, ಈ ಸಲ ನನಗೆ ಪ್ರೈಸ್ ಕಡಿಮೆ ಆಗಿದೆ, ನಿಮ್ಗೂ ಕೂಡ ಬೆಲೆ ಕಡಿಮೆ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಸೂಪರು.
ನಾನು ಕೆಲವು ಟೈಮ್ನಲ್ಲಿ ಹೇಳ್ತಾ ಇರ್ತೀನಿ, ನನಗೆ ಬೆಲೆ ಕಡಿಮೆ ಆದ್ರೆ ನಮ್ಮ ಕಸ್ಟಮರ್ಸ್ ಕಡಿಮೆ ಮಾಡ್ತೀನಿ ಅಂತ. ಮಸ್ತ್ ಐಟಮ್ ಸಾವಿರದ ಮುನ್ನೂರು ರೂಪಾಯಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರಿ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ತೌಸಂಡ್ ತ್ರೀ ಹಂಡ್ರೆಡ್ಗೆ ಸೂಪರ್ ಐಟಮ್ ಇದು, ಬೊಂಬಾಟಾಗಿದೆ ಸಾರಿ.
ಎಸ್,
ಮಸ್ತ್ item, super super item, variety ಆಗಿದೆ ಸಾರಿ. ಸಾವಿರದ ಮುನ್ನೂರು ರೂಪಾಯಿ ಬೆಲೆ.
ಸೊ ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ? ಈಗಲೇ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮಾಡ್ಲಾ Madam?
Yes sir.
ಈಗ ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಸಾವಿರದ ಮುನ್ನೂರು ರೂಪಾಯಿನಲ್ಲಿ ಸಖತ್ತಾಗಿರ್ತಕ್ಕಂಥ soft silk saree.
ಹ್ಮ್ S
Soft silk saree ತುಂಬಾನೇ ಚೆನ್ನಾಗಿದೆ.
ಹ್ಮ್
ಇದರಲ್ಲಿ ಮೂರ್ನಾಲ್ಕು ವೆರೈಟಿ ಬರುತ್ತೆ ನಿಮಗೆ ಸಾಫ್ಟ್ ಸಿಲ್ಕ್ ಅಲ್ಲಿ.
ಹಾಂ ಹಾಂ
ಎಕ್ಸಲೆಂಟ್ ಸಾರಿ, ಬನ್ನಿ ಖರೀದಿ ಮಾಡಿ.
ಹ್ಮ್
ಒಂದು ಒಳ್ಳೆ ಐಟಮ್ ನಾನು ನಿಮ್ಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ ಸಾವಿರದ ಮುನ್ನೂರು ರೂಪಾಯಿ ರೇಂಜ್ ಅಲ್ಲಿ. ನೋಡಿ ಹೆಂಗಿದೆ ನೋಡಿ, ಕಲರ್ಸ್ ಗಳಾಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದ್ ಸಖತ್ತಾಗಿದೆ ಐಟಮ್ ನೋಡಿ.
ಹ್ಮ್ ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರೂ thousand three hundred rupees, thousand three hundred sir?
ಎಲ್ಲ ಸಾವಿರದ ಮುನ್ನೂರು ರೂಪಾಯಿ, Thousand three hundred madam.
Yes, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಚ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ. ಒಂದೊಂದು ಒಂಥರ ವೆರೈಟೀಸ್ ಜಾಸ್ತಿ ಇದೆ ರೀ. ನಿಮಗೆ ಯಾವುದೇ ರೀತಿಯಾದ ರಿಪೀಟೆಡ್ ಡಿಸೈನ್ಸ್ ಬರಲ್ಲ.
ತುಂಬಾನೇ ವೆರೈಟಿ ಆಗಿದೆ.
ಪ್ರತಿದಿನ ವಿಡಿಯೋ ಬರುತ್ತಲ್ವರ. ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಒಂದು ಪೋಚಂಪಲ್ಲಿ ಸ್ಟೈಲ್ ಸಾರಿ ಕೊಡ್ತಾ ಇದ್ದೀನಿ ಸಾವಿರದ ನಾನ್ನೂರು ರೂಪಾಯಿನಲ್ಲಿ, Thousand four hundred ಅಲ್ಲಿ ಪೋಚಂಪಲ್ಲಿ ಸ್ಟೈಲ್ ಸಾರಿ.
Okay, thousand four hundred.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫ್ರೆಂಟ್ ಆಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ಕಡಿಮೆಯಲ್ಲೇ ಕೊಡ್ತಾ ಇದ್ದೀನಿ. ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ.
ಓಕೆ
ಸಾವಿರದ ನಾನ್ನೂರು ರೂಪಾಯಿ ಒಂದು ಪೋಚಂಪಲ್ಲಿ ಸ್ಟೈಲ್ ಸಾರಿ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ ಸಾರೀಸ್. ಇದು ಒಂದು thousand four hundred.
yes, thousand four hundred ರುಪೀಸ್ಗೆ ಯಾರಿಗಾದ್ರು ಈ ಸೀರೆ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಚ್ ವರ್ತಿ ಸ್ಯಾರೀಸ್ ಆಗಿರುತ್ತೆ. ಅದೇ ತೌಸಂಡ್ ಫೋರ್ ಹಂಡ್ರೆಡಲ್ಲಿ ಬೇರೆ ರೇಟ್.
ಫೋರ್ ಹಂಡ್ರೆಡ್ಗೆ ಇನ್ನೂ ಒಂದು ವೆರೈಟಿ.
ಎಸ್, ಸೊ ನಮಗೆ ಪ್ರೈಸ್ ಒಂದೇ ಆಗಿರುತ್ತೆ, ಕಲೆಕ್ಷನ್ಸ್ ಬೇರೆ ಬೇರೆ ಕೊಡ್ತಾ ಇದ್ದಾರೆ.
ಇದು ಕೂಡ ತೌಸಂಡ್ ಫೋರ್ ಹಂಡ್ರೆಡ್.
ಅದೇನೇ ಸ್ಟೋರ್ ವಿಶೇಷತೆ ಆಗಿರುತ್ತೆ.
ಇದು ಕೂಡ ಮಸ್ತ್ ಇದೆ ಐಟಮ್.
ಹ್ಮ್
ಇದು ಕೂಡ ತೌಸಂಡ್ ಫೋರ್ ಹಂಡ್ರೆಡ್ ಮಸ್ತ್ ಆಗಿದೆ saree. Contrast blouse, contrast saree, super item. ಬನ್ನಿ ನೋಡಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ.
Okay, so friends, thousand four hundred ರುಪೀಸ್ಗೆ ಯಾರಿಗಾದ್ರು ಈ ಸೀರೆ ಬೇಕಾ? ಇವೆಲ್ಲ ಕೂಡ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದು ಕಡ್ಡಿ ಜಾರ್ಜೆಟ್ ಸಾರಿ ಕೊಡ್ತಾ ಇದೀನಿ.
ಹ್ಮ್
ಇದ್ರ ಬೆಲೆ ಬಂದು ಸಾವಿರದ ಆರ್ನೂರು ರೂಪಾಯಿ ಮೇಡಮ್. ಕಡ್ಡಿ georgette thousand six hundred rupees ಅಲ್ಲಿ ಒಂದು ತುಂಬಾ ಚೆನ್ನಾಗಿರ್ತಕ್ಕಂಥ ಎಕ್ಸಲೆಂಟ್ ಸಾರಿ ಐಟಮ್ ಅಂತೂ ಸಖತ್ತಾಗಿದೆ.
okay ಹ್ಮ್ ಎಸ್, ನನ್ನ ಪರ್ಸನಲ್ ಫೇವ್ರೇಟ್ ಕಡ್ಡಿ ಜಾರ್ಜೆಟ್ ಸ್ಯಾರಿ.
ಕಡ್ಡಿ ಜಾರ್ಜೆಟ್ ಸಾವಿರದ ಆರ್ನೂರು ರೂಪಾಯಿ ಬೆಲೆನಲ್ಲಿ. ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್.
ಸೊ ಯಾರಿಗಾದ್ರು ಕಡ್ಡಿ ಜಾರ್ಜೆಟ್ ಇಷ್ಟನಾ? ಕೈ ಕಮೆಂಟ್ ಮಾಡಿ. ಸೂಪರ್ ಆಗಿರುವಂಥ ಕಡ್ಡಿ ಜಾರ್ಜೆಟ್ಸು ಸೂಪರ್ ಅಫೋರ್ಡಬಲ್ ಪ್ರೈಸ್, ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರೇಂಜಲ್ಲಿ ಕೊಡ್ತಾ ಇದ್ದಾರೆ. ತುಂಬಾನೇ ಕಲರ್ಫುಲ್ ಆಗಿರುವಂಥ ಈ ಕಡ್ಡಿ ಜಾರ್ಜೆಟ್ ಸ್ಯಾರಿ ಯಾರಿಗಾದ್ರೂ ಬೇಕು ಅಂದ್ರೆ ಈಗಲೇ ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಅಷ್ಟೊಂದು ಬ್ಯೂಟಿಫುಲ್ ಆಗಿದೆ. ಸೊ ನನ್ನ ಈ ವಿಡಿಯೋವಿನ ರೆಕಮೆಂಡೇಶನ್ ಅಲ್ಲಿ ಆಬ್ವಿಯಸ್ಲಿ ಈ ಕಡ್ಡಿ ಜಾರ್ಜೆಟೇ ಆಗಿರುತ್ತೆ.
ಕಲೆಕ್ಷನ್ಸ್ ಸಖತ್ತಾಗಿದೆ.
ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಎಷ್ಟು ಸರ್ ಇದು ಪ್ರೈಸ್?
ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
Thousand six hundred.
ಇದು ಸಾವಿರದ ಆರ್ನೂರು ರೂಪಾಯಿ. ಇನ್ನೂ ಇನ್ನೂ ಎರಡು ವೆರೈಟಿ ಕೊಡ್ತಾ ಇದೀನಿ ಮೇಡಮ್.
Yes sir.
ನೋಡಿ, ಇದು ಕೂಡ thousand six hundred madam. Turning border with body lines, ತುಂಬಾ ಗ್ರ್ಯಾಂಡ್ ಆಗಿ ಬರೋ ಸಾರಿ.
Hmm
ಇದ್ರ ಬೆಲೆ ಕೂಡ ನಿಮ್ಗೆ ಸಾವಿರದ ಆರ್ನೂರು ರೂಪಾಯಿನೇ ಆಗಿರುತ್ತೆ ಮೇಡಮ್.
ಓಕೆ ಹಾಂ
ಸಖತ್ತಾಗಿದೆ ಸಾರಿ. ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ ನೋಡಿ. ಕಲರ್ಸ್ ಒಂದಕ್ಕಿಂತ ಒಂದ್ ಚೆನ್ನಾಗಿ, ಎಲ್ಲ ಹೊಸ ಕಲರ್ಸ್ಗಳು, ಎಲ್ಲ ಲೇಟೆಸ್ಟ್ ಕಲರ್ಸ್, ಯಾವ್ದು ಕಾಮನ್ ಇಲ್ಲ.
ಎಸ್, ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ಅಂತ ಹೇಳ್ಬೋದು. ಸೊ ಈ ಸ್ಯಾರಿಗಳು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಿದಾಗಿರುತ್ತೆ.
ಇದು ಕೂಡ ಸಾವಿರದ ಆರ್ನೂರು ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಇದು ಕೂಡ ಸಾವಿರದ ಆರ್ನೂರು. ಇನ್ನೂ ಒಂದು ವೆರೈಟಿ ಕೊಡ್ತೀನಿ ಸಾವಿರದ ಆರ್ನೂರು ರೂಪಾಯಿನಲ್ಲಿ.
ಓಕೆ
ಇನ್ನೂ ಒಂದು ಸೂಪರ್ ವೆರೈಟಿ ಕೊಡ್ತೀನಿ. ಇದು ಕೂಡ ತೌಸಂಡ್ ಸಿಕ್ಸ್ ಹಂಡ್ರೆಡ್ ನೋಡಿ.
ಹ್ಮ್
ಇದು ಇನ್ನೊಂದು ಗ್ರ್ಯಾಂಡ್ ವೆರೈಟಿ ಮೇಡಮ್. ಇದು
<laughs>
ತುಂಬಾನೇ ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ. ಇದು ಕೂಡ ನಿಮಗೆ thousand six hundred.
ಹ್ಮ್ Hmm
Full grand look, reception wearable saree type ಇದು.
ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಕಲರ್ಸ್ ನೋಡಿ ಮೇಡಮ್ ಹೇಗಿದೆ ಕಲರ್ಸ್, ಎಲ್ಲ ಫ್ಯಾನ್ಸಿ ಕಲರ್ಸ್, ಕಾಮನ್ ಯಾವುದಿಲ್ಲ ಕಲರ್ಸ್.
ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರೀಸ್ಗಳು.
ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಇದು ಕೂಡ ಸಖತ್ ವರ್ತಿ ಐಟಮ್ ಅಂತಲೇ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಂ
ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ, ಯಾಕಂತಂದ್ರೆ ಐಟಮೇ ಡಿಫರೆಂಟ್ ಐಟಮ್ ಇದು ನೋಡಿ.
ಎಸ್, ಸೊ ಯಾರಿಗಾದ್ರು ಈ ಸೀರೆಗಳು ಬೇಕಲ್ಲ, ಈಗಲೇ ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಒಂದು ಬಾಡಿ ಬುಟ್ಟ ಇರ್ತಕ್ಕಂಥ ಮಿನಿ ಕಂಚಿ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ, thousand six hundred.
ಇದು ಕೂಡ ನಿಮಗೆ thousand six hundred thousand six hundred thousand six ಹಂಡ್ರೆಡ್ಗೆ dhamaka items, ಸಖತ್ತಾಗಿದೆ ಐಟಮ್.
Okay. ಹ್ಮ್ ಹಾಂ, ಅದು ಅಕ್ಕ ತಿನ್ಸ್ಬಿಡ್ಬಿಟ್ಟು ಹಾಂ ತಿನ್ಸ್ಬಿಟ್ಟು ಹಾಂ
ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಒಂದು ಎಕ್ಸಲೆಂಟ್ ಐಟಮ್. ಕಲರ್ಸ್ಗಳಂತೂ ಸೂಪರ್ ಆಗಿದೆ ನೋಡಿ, ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಐಟಮ್. ಸಾವಿರದ ಆರ್ನೂರು ರೂಪಾಯಿ.
ಸ್ವಲ್ಪ ಸ್ವಲ್ಪ. ಹಾಂ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬಿಡಿ.
ತುಂಬಾನೇ ವೆರೈಟಿ ಆಗಿದೆ ಸಾರಿ,
Such worthy sarees thousand six hundred ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡ್ತಾ ಇದ್ರೆ. ಒಂದಕ್ಕಿಂತ ಒಂದು ವಿಭಿನ್ನವಾಗೇ ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅಷ್ಟೇ, ಲೈಟ್ ಅಂಡ್ ಡಾರ್ಕ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಎಲ್ಲ ಹೊಸ ಕಲರ್ಸ್ಗಳು, ಪೇಸ್ಟಲ್ ಕಲರ್ಸ್.
ಹಾಂ
ಎಲ್ಲ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ.
ಓಕೆ, ಸೊ ಯಾರಿಗಾದ್ರೂ ಈ ಸಾವಿರದ ಆರುನೂರು ರೂಪಾಯಿ ಸೀರೆ ಇಷ್ಟ ಆಯ್ತು ಅಂದ್ರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ಈ ಸಲ ಬಂದಿರೋ ಅಂತ ಹೊಸ ಐಟಮ್ ಕೊಡ್ತಾ ಇದೀನಿ. ಇದು ಬಟರ್ ಸಿಲ್ಕ್ ಅಂತ.
ಓಕೆ, Butter silk, okay.
Butter silk ಸಖತ್ತಾಗಿದೆ,
ಹಾಂ
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ.
ಹ್ಞೂ
ಸಾಫ್ಟ್ ಮೆಟೀರಿಯಲ್ ಮೇಡಮ್ ಇದು. ಸಾಫ್ಟ್ ಅಂದ್ರೆ ಹೆಂಗೆ ಅಂದ್ರೆ ಕಂಪ್ಲೀಟ್ ಬೆಣ್ಣೆ ತರ, ಅದಕ್ಕೆ ಬಟರ್ ಸಿಲ್ಕ್ ಅಂತ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ.
ಹ್ಞೂ
ಇದು soft material super ಆಗಿದೆ.
okay
ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿ madam.
Okay, super.
Excellent item madam. ಕಲರ್ಸ್ಗಳಂತೂ ಹೆಂಗಿದೆ ಅಂತಂದ್ರೆ ಉಟ್ಟವ್ರು ಖುಷಿ ಆಗ್ಬೇಕು, ಆ ತರ ಕಲರ್ಸ್ಗಳೆಲ್ಲ.
ಹ್ಞೂ
ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ, ಸೂಪರ್ ಕಲರ್ಸ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನನ್ನ ಪರ್ಸನಲ್ ಫೇವ್ರೇಟ್ ಬಟರ್ ಸಿಲ್ಕ್ ಅಂತ ಹೇಳ್ಬೋದು. ತುಂಬಾನೇ ಸೂಪರ್ ಆಗಿದೆ ಈ ಸತಿ ಕಲೆಕ್ಷನ್ಸು, ಒಂದಕ್ಕಿಂತ ಒಂದು ತುಂಬಾ ಡಿಫ್ರೆಂಟ್ ಆಗಿದೆ ಸರ್. ಇದನ್ನ ಬೆಸ್ಟ್ ಅದು ಬೆಸ್ಟ್ ಅಂತ ಹೇಳಿ ಕನ್ಫ್ಯೂಷನ್ ಆಗ್ತಾ ಇದೆ ಸರ್, ಅಷ್ಟು ಚೆನ್ನಾಗಿದೆ.
ಈ ಕಲರ್ಸ್ಗಳು ಅಬ್ಸರ್ವ್ ಮಾಡ್ಬೇಕು ನೀವು, ಕಲರ್ಸ್ಗಳು ಹೆಂಗಿದೆ ಅಂತ.
ಎಸ್
ಎಲ್ಲ ಸಖತ್ ಕಲರ್ಸ್ಗಳು, ಸೂಪರ್ ಆಗಿದೆ ಕಲರ್ಸ್ಗಳು.
ಹ್ಮ್
Butter silk saris.
S, so ಯಾರಿಗಾದ್ರು ಈ ಸೀರೆಗಳೆಲ್ಲ ಇಷ್ಟ ಆಯ್ತಾ, ಈಗಲೇ ಬಂದು ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಇನ್ನೂ ಒಂದು ಐಟಮ್ ಕೊಡ್ತಾ ಇದೀನಿ, ಬನಾರಸ್ ಐಟಮ್ ಇದು.
ಬನಾರಸ್, ಓಕೆ,
ಇದು ಕೂಡ ಅದೇ ಬೆಲೆನೆ, ಸಾವಿರದ ಆರ್ನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು ರೂಪಾಯಿ ಇದು ಕೂಡ.
ಸಾವಿರದ ಎಂಟುನೂರು ರೂಪಾಯಿ. ಓಕೆ ಓಕೆ,
ಇದು ಬಂದು ಬನಾರಸ್ ಸಾರಿ. ಎಲ್ಲರೂ ಇಷ್ಟಪಟ್ಟು ಕೇಳ್ತಾರೆ ಬನಾರಸ್ ಸಾರಿ ಕೊಡಿ ಅಂತ.
ಹಾಂ ಹೌದು, ಓಕೆ ಓಕೆ, ಎಂಟುನೂರು
ಇದು ಬಂದು ಬನಾರಸ್ ಸಾರಿ ನೋಡಿ, ಇದು ಕೂಡ ಸಾವಿರದ ಎಂಟುನೂರು ರೂಪಾಯಿನೇ ಮೇಡಮ್. ಬಂಬಾಟಾಗಿದೆ ಸಾರಿ, ಬ್ರಹ್ಮಾಂಡವಾಗಿದೆ.
ಬೊಂಬಾಟ್.
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೌ ತೌಸಂಡ್ ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಹಾಂ ಹ್ಞೂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟಿಗಳಿಂದ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.